ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಫ್ರೆಂಡ್ಸ್, ಆಗಲೇ ತಮ್ಮನೇಲಿ ನೋಡಿರ್ತೀರ ಅಲ್ವಾ ಏನಪ್ಪ ಅಂತಂದ್ಬಿಟ್ಟು. ಹೌದು ಫ್ರೆಂಡ್ಸ್, ನಿಜವಾಗ್ಲೂ ನಾವು ಮಾಡೋ ಒಂದೊಂದು ಸಣ್ಣ ಪುಟ್ಟ ಎಡವಟ್ಟಿಂದನೇ ನಮ್ಮ ಚಾನಲು ನಾವು ಗ್ರೋ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ನಾವಲ್ಲಿ ತುಂಬಾ ಮಿಸ್ಟೇಕ್ಗಳು ಮಾಡ್ತೀವಿ. ನಮ್ಮ ಚಿಕ್ಕ ಯೂಟ್ಯೂಬರ್ಗಳು ನಾವೇನಂತಂದರೆ ಏನೋ ಯಾರೋ ಮಾಡ್ತಾರೆ, ನಮ್ಮ ಚಾನಲ್ ಗ್ರೋ ಆಗಬೇಕು, ವೀಡಿಯೋಸ್ಗಳು ಹೋಗಬೇಕು, ಮತ್ತು ಹಾಗೆ ಇದು ಸಬ್ಸ್ಕ್ರೈಬರ್ ಬೇಕು, ವಾಚ್ ಅವರ್ ಬೇಕು, ಮತ್ತು ಹಾಗೆ ಇದು ಬೇಕು. ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ನಾವು ವಾಚ್ ಅವರ್ ತೊಗೊಳಕ್ಕಿಂತ ಮುಂಚೆ ಲೈವ್ ಮಾಡ್ತೀವಿ, ಮತ್ತು ಹಾಗೆ ಕಂಟೆಂಟ್ ಯಾವ್ದು ಕೊಟ್ರು ಒಟ್ಟಲ್ಲಿ ವೈಟಿ ನಮ್ಮದೇ ಓನ್ ಕಂಟೆಂಟ್ ಇತ್ತು ಅಂತಂದರೆ ರೆಕಮೆಂಡ್ ಮಾಡುತ್ತೆ, ಮಾನಿಟೇಷನ್ ಆನ್ ಆಗುತ್ತೆ. ಮಾನಿಟೇಷನ್ ಆದಾದಮೇಲೆ ನಾವು ಅರ್ನಿಂಗ್ ಮಾಡಬೇಕು. ಅರ್ನಿಂಗ್ ಮಾಡಬೇಕು ಅಂದರೆ ನಮ್ಮ ಚಾನಲು ಗ್ರೋತ್ ಆಗಬೇಕು. ಗ್ರೋತ್ ಆಗಬೇಕು ಅಂದರೆ ನಾವು ಅಲ್ಲಿ ಏನೇನು ಮಾಡಬೇಕು, ಅದ್ರಲ್ಲಿ ನಾವು ಏನೇನು ಮಿಸ್ಟೇಕ್ಗಳು ಮಾಡ್ತೀವಿ ಅಂತ ನಮಗೆ ಅರಿವಿರಲ್ಲ ಫ್ರೆಂಡ್ಸ್. ಆದರೆ ಯಾರೋ ಮಾಡ್ತಾ ಇದ್ದಾರೆ, ನಾವು ಮಾಡಬೇಕು ಅಷ್ಟೇ ಮೈಂಡ್ ಸೆಟ್ಟಲ್ಲಿ ಬರುತ್ತೆ. ಅಂದರೆ ನಮ್ಮದೇ ಆದಂಥ ಸ್ವಂತ ಬುದ್ಧಿ ಅಂತೂ ಖಂಡಿತ ನಾವು ಇಲ್ಲಿ ಉಪಯೋಗಿಸ್ಕೊಳಕ್ಕೆ ಹೋಗಲ್ಲ. ಯಾಕಂದರೆ ನಾವು ಏನಂತ ಬಂದಿರ್ತೀವಿ ನಮ್ಮ ಚಾನಲು, ಈಗ ನಾವು ಮೋಟಿವೇಶನ್ ಚಾನಲ್ ಅಂತಂದರೆ ಅದು ಮೋಟಿವೇಶನ್ಗೆ ಆಗಿರಬೇಕು, ಮತ್ತು ಹಾಗೆ ಬ್ಲಾಗ್ ಅಂದರೆ ಅದು ಬ್ಲಾಗಿಂಗೇ ಇರಬೇಕು, ಅಥವಾ ಸಿಂಗಿಂಗ್ ಅಂತಿದ್ರೆ ಸಿಂಗಿಂಗಲ್ಲೇ ಇರಬೇಕು. ನಾವು ಯಾವ ಥರ ಚಾಯ್ಸ್ ಮಾಡಿಕೊಂಡು ಒಂದು ಟೈಟಲ್ ಕೊಟ್ಟಿರ್ತೀವಿ, ನಾವು ಅದ್ರ ಪ್ರಕಾರ ನಾವು ವಿಡಿಯೋಗಳು ಹಾಕಿದ್ರೆ ನಮ್ಮ ಚಾನಲು ವೈಟಿ ಒಂದಲ್ಲ ಒಂದಿನ ರೆಕಮೆಂಡ್ ಕೊಡುತ್ತೆ. ಯಾಕಂದರೆ ನಾವು ಏನು ಮಾಡ್ತಿದೀವಿ ಕಂಟೆಂಟ್ ಅದ್ರ ಮೇಲೆ ವೈಟಿ ರೆಕಮೆಂಡ್ ಕೊಡೋದು. ಈಗ ನಾವು ನಮ್ಮ ಚಾನಲ್ಗಳಲ್ಲಿ ನಾವು ಈಗ ನಾನು Ashwini kanasu Kannada Vlog ಅಂತಿದೆ, ಅದರಲ್ಲಿ ನಾನು ಏನು ಮಾಡಿದೆ ಫುಲ್ ಮಿಕ್ಸೆಟ್ ಕೊಟ್ಬಿಟ್ಟಿದ್ದೀನಿ. ಅದು ಯಾವುದನ್ನ ವೈಟಿ ರೆಕಮೆಂಡ್ ಮಾಡುತ್ತೆ. ಯಾಕಂದರೆ ತಪ್ಪು ನಮ್ಮಲ್ಲೇ ಇಟ್ಕೊಂಡ್ಬಿಟ್ಟು ವೈಟಿ ರೆಕಮೆಂಡ್ ಮಾಡ್ತಾ ಇಲ್ಲ ರೆಕಮೆಂಡ್ ಮಾಡ್ತಾ ಇಲ್ಲ ಅಂತಂದರೆ ಈಗ ಅವರು ಯಾವ ಕಂಟೆಂಟ್ ಮೇಲೆ ಕೊಡ್ತಾರೆ. ಈಗ ನಾನು ಸಿಂಗಿಂಗ್ ಆಡ್ತಾ ಇದ್ದೀನ, ಇಲ್ಲ ಅದ್ರ ಮೇಲೆ ಕೊಡಬೇಕು, ಇಲ್ಲ ನಾನು ಮೋಟಿವೇಶನ್ ಕೊಡ್ತಾ ಇದ್ದೀನ ಮೋಟಿವೇಶನ್ ಮೇಲೆ ಕೊಡಬೇಕು, ಇಲ್ಲ ಬ್ಲಾಗ್ ಡೈಲಿ ಬ್ಲಾಗ್ ಇಲ್ಲ ಬ್ಲಾಗ್ಸ್ ಮಾಡ್ತಾ ಇದ್ದೀನ, ಏನು ಆ ಕಂಟೆಂಟ್ ಮೇಲೆ ನಮಗೆ ವೈಟಿ ನಮಗೆ ರೆಕಮೆಂಡ್ ಮಾಡಬೇಕು. ನಾವು ಎಲ್ಲ ಮಿಕ್ಸಿಟ್ ಕೊಟ್ಬಿಟ್ಟು ನಮ್ಮ ವಿಡಿಯೋಗಳು ಹೋಗ್ತಾ ಇಲ್ಲ ಹೋಗ್ತಾ ಇಲ್ಲ ಹೋಗ್ತಾ ಇಲ್ಲ, ನಮ್ಮ ಚಾನಲ್ ಗ್ರೋತ್ ಆಗ್ತಾ ಇಲ್ಲ ಅಂತ ನಾವು ಮಾಡೋ ಮಿಸ್ಟೇಕ್ಗಳು ನಮ್ಮಲ್ಲೇ ಇಟ್ಕೊಂಡ್ಬಿಟ್ಟು ನಾವು ಚಾನಲ್ ಗ್ರೋತ್ ಆಗ್ತಾ ಇಲ್ಲ ಅಂತಂದರೆ ಯಾವುದ್ರ ಮೇಲೆ ಗ್ರೋತ್ ಆಗುತ್ತೆ ಚಾನಲು ಅಲ್ವಾ? ನಾನು ತುಂಬಾ ಎಡವಟ್ಟುಗಳನ್ನ ಮಾಡಿದ್ದೀನಿ ಫ್ರೆಂಡ್ಸ್. ಏನಂದರೆ ನಂಗೆ ಸ್ಟಾರ್ಟಿಂಗ್ ಅದು ಅದ್ರ ಬಗ್ಗೆ ಅರಿವಿರಲಿಲ್ಲ ನನಗೆ. ನನಗೆ ಈ ಥರ ಮಾಡಿದ್ರೆ ಈ ಥರ ಆಗುತ್ತೆ ಅಂತ ಖಂಡಿತ ತಿಳಿಸ್ಕೊಡೋರು ಒಬ್ರಿದ್ರೆ ಖಂಡಿತ ಆಗ್ತಿತ್ತು. ಏನೋ ಮಾಡಬೇಕು, ಚಾನಲಿಗೆ ಬಂದೆ, ಆರು ತಿಂಗ್ಳಿಗೆ ಮೋನ ಮಾಡಿಕೊಂಡೆ, ಒಂದು ವರ್ಷದೊಳಗೆ ಪೇಮೆಂಟು ತೊಗೊಂಡೆ. ಇವಾಗ ಇವಾಗ ನನ್ನ ವೀಡಿಯೋಗಳು ಸ್ಟಾಪ್ ಆಗ್ತಾಯಿದೆ. ಏನು ಬೈ ಮಿಸ್ಟೇಕ್ ನಾನು ಏನು ಮಾಡಿದ್ದೀನಿ, ಇಲ್ಲಿ ಏನು ಆಗ್ತಾಯಿದೆ ಅಂತ ನನಗೆ ಗೊತ್ತಿಲ್ಲ. ಹಾಗೆ ನಂಗೆ ಅವ್ರ ಬ್ರದರ್ ಮಾತ್ರ ನೀಟಾಗಿ ನನಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿಕೊಟ್ರು, ಈ ಥರ ಅಲ್ಲ, ಈ ಥರ ಈ ಥರ ಇದೆ, ನೀವು ಈ ಥರನೇ ತಪ್ಪನ್ನ ಮಾಡ್ತಾ ಇದ್ದೀರಾ, ಅದನ್ನು ತಿದ್ಕೊಂಡು ಮಾಡಿ ಅಂತ ಹೇಳಿದ್ರು. ಅವ್ರು ಹೇಳಿದ್ಮೇಲೆ ಅರ್ಥ ಆಯಿತು ನಾನು ಏನು ತಪ್ಪು ಮಾಡಿದ್ದೀನಿ ಅನ್ನೋದು ನನಗೆ ಅರಿವಾಯಿತು. ಫ್ರೆಂಡ್ಸ್, ನಾವು ಬ್ಲಾಗ್ ಅಂತ ಮಾಡಿದ್ಮೇಲೆ ಅದನ್ನು ಬ್ಲಾಗ್ ಅನ್ನೋ ರೀತಿಲೇ ನಾವು ಮಾಡಬೇಕು. ಅದರಲ್ಲಿ ಸಿಂಗಿಂಗು, ಆಮೇಲೆ ಮೋಟಿವೇಶನು, ಆಮೇಲೆ ನಾವು ಯಾವುದ್ರ ಮೇಲೆ ಒಂದು ಕಂಟೆಂಟ್ ತೊಗೊಂಡಿರ್ತೀವೋ ಅದ್ರ ಮೇಲೆ ಮಾಡಿದ್ರೇ ನಮ್ಮ ಚಾನಲ್ ಗ್ರೋತ್ ಆಗೋದು ಬಿಟ್ಬಿಟ್ಟು ಮಿಕ್ಸೆಡ್ ಕಂಟೆಂಟ್ ಕೊಟ್ಟಾಗ ಖಂಡಿತ ಯಾವುದನ್ನ ಚಾಯ್ಸ್ ಮಾಡ್ಕೊಬೇಕು, ಯಾವುದನ್ನ ಜನ ಇಷ್ಟಪಡ್ತಾರೆ. ಈಗ ನಮ್ಮಿಂದ ಒಂದು ಬ್ಲಾಗ್ ಇಷ್ಟಪಡ್ತಾ ಇದ್ದಾರ, ನಮ್ಮ ದಿನನಿತ್ಯ ದಿನಚರಿದು ಇಷ್ಟಪಡ್ತಾರ ಅಂತ ಕಂಟೆಂಟ್ಗಳು ನಾವು ಕೊಡ್ತಾ ಇದ್ದಾಗ ಅದನ್ನ ತುಂಬ ಜನ ಇಷ್ಟಪಡೋರು ಇರ್ತಾರ. ಏನಿದೆ ಇದು ಅಂತ ಅವರು ಕುತೂಹಲದಿಂದ, ಇವತ್ತೇನೋ ಆಯಿತು ನಾಳೆ ಏನಾಗ್ಬೋದು ಅಂತ ಕುತೂಹಲದಿಂದ ನೋಡ್ತಾರೆ. ಮೋಟಿವೇಶನು, ನಾವು ಯಾರು ಜೀವನಿಗೆ ಒಂದು ಒಳ್ಳೆ ರೀತಿ ಮೋಟಿವೇಶನ್ ಕೊಟ್ಟರೆ ನಾಳೆ ಏನು ಮೋಟಿವೇಶನ್ ಕೊಡ್ತಾರೆ ಅಂತ ಅದನ್ನ ಇಷ್ಟಪಡೋರು ಕೆಲವರು ಇರ್ತಾರೆ. ಹಾಗೆ ನಾವು ದೇವ್ರ ಬಗ್ಗೆ ತಿಳಿಸ್ಕೊಡ್ತೀವಿ ಅಂದರೆ ಎಲ್ಲ ಥರದಕ್ಕೂ ಅದ್ರದ್ದೇ ಆದಂತ ಇರುತ್ತೆ, ಅದ್ರದ್ದೇ ಅಂತ ಜನಗಳು ಇಷ್ಟಪಡ್ತಾರೆ. ಅದು ಬಿಟ್ಬಿಟ್ಟು ನಾವು ಸಾಂಗ್ ಆಡೋದಂತೆ, ಬ್ಲಾಗ್ ಹಾಕೋದಂತೆ, ಮೋಟಿವೇಶನ್ ಕೊಡೋದು, ಮಿಕ್ಸೆಡ್ ಕಂಟೆಂಟ್ ಕೊಟ್ಟರೆ ಖಂಡಿತ ವೈಟಿ ಅದ್ರ ಬಗ್ಗೆ, ಯಾಕಂದರೆ ಇದು ಚಾನಲು ಇದರಲ್ಲಿ ಏನೋ ಸಾರಾಂಶನೇ ಇಲ್ಲ, ನಾವು ಹೇಗೆ ರೆಕಮೆಂಡ್ ಕೊಡೋದು ಅಂತ ಅನ್ನಂಗಾಗುತ್ತೆ. ಹಾಂ, ತಪ್ಪು ಫ್ರೆಂಡ್ಸ್, ನಾನು ತುಂಬಾ ಮಾಡ್ಕೊಂಡು ಇವಾಗ ಸಿಂಗಿಂಗ್ ಬಿಟ್ಟೆ, ಸಿಂಗಿಂಗ್ ಬಿಟ್ಬಿಟ್ಟು ಇವಾಗ ವೀಡಿಯೋಗಳು ಹಾಕ್ತಾಯಿದ್ದೀನಿ. ನನ್ನ ಚಾನಲು ಗ್ರೋತ್ ಕೊಡ್ತಾ ಇಲ್ಲ. ಅದೇ ನಾನು ಬೈ ಮಿಸ್ಟೇಕ್ ಮಾಡಿ ತುಂಬಾ ಮಿಸ್ಟೇಕ್ ಮಾಡಿದೆ. ಈ ನೆಕ್ಸ್ಟ್ ಆ ಮಿಸ್ಟೇಕ್ ಮಾಡಬಾರ್ದು ಅಂತ ತಿಳ್ಕೊಂಬಿಟ್ಟಿದ್ದೀನಿ. ಯಾಕಂದರೆ ಗೊತ್ತಿಲ್ಲದಾಗ ತಿಳ್ಕೊಂಡ್ರೆ ಖಂಡಿತ ಅದು ಒಳ್ಳೇದಾಗುತ್ತೆ. ನಾವು ಎಷ್ಟು ಚಾನಲಲ್ಲಿ ನಾವು ಕಂಟೆಂಟ್ ಕೊಡ್ತೀವೋ ಒರಿಜಿನಲ್ ಕಂಟೆಂಟ್ ಕೊಟ್ಕೊಂಡು ನಮ್ಮದೇ ಒಂದು ಫೇಸ್ ಕೊಟ್ಕೊಂಡು, ಫೇಸ್ ಕೊಡೋಕ್ಕಾಗದೇ ಇದ್ರು ಅದೇ ನಮ್ಮದೇ ಕಂಟೆಂಟ್ ಕೊಟ್ಕೊಂಡು ಹೋಗ್ತಾ ಇದ್ರೆ ಖಂಡಿತ ನಮ್ಮ ಚಾನಲ್ ಬೇಗನೆ ಗ್ರೋತ್ ಆಗುತ್ತೆ. ಮತ್ತು ಹಾಗೆ ಫ್ರೆಂಡ್ಸ್, ನಾವು ಎಡವಟ್ಟುಗಳು ಏನು ಮಾಡೋದಂದರೆ ಯಾರೋ ಮಾಡ್ತಾಯಿದ್ರೆ ನಾವು ಮಾಡಬೇಕು. ಈಗ ಅವ್ರು ಬ್ಲಾಗ್ ಮಾಡ್ತಾಯಿದ್ರೆ ನಾನು ಮಾಡಬೇಕು, ಅವ್ರು ಸಿಂಗಿಂಗ್ ಆಗ್ತಾಯಿದ್ರೆ ನಾವು ಮಾಡಬೇಕು. ಈ ಈ ಮೆಂಟಾಲಿಟಿ ನಾವು ಹೋಗ್ಬಿಡ್ತೀವಿ. ಯಾಕಂದ್ರೆ ಏನೋ ಒಟ್ಟಲ್ಲಿ ನಮ್ಮ ಚಾನಲು ಒಂದು ರೀಚ್ ಆಗಬೇಕು ಮತ್ತು ಒಂದು ಚಾನಲ್ ಗ್ರೋತ್ ಆಗಬೇಕು ಅನ್ನೋದು ಇಷ್ಟೇ ನಮ್ಮ ಮೈಂಡ್ ಸೆಟ್ಟಲ್ಲಿರುತ್ತೆ. ಯಾಕಂದರೆ ಅದು ಮುಂದೊಂದು ದಿನ ನಮ್ಮ ಚಾನಲ್ಗಳಿಗೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ನಮ್ಮ ವೈಟ್ ನಮ್ಮ ಒಂದು ಚಾನಲ್ ಮೇಲೆ ಒಂದು ಹೆಸರು ತಗೋಬೇಕು ಅಂತಂದರೆ ಅದು ನಮ್ಮದೇ ಕಂಟೆಂಟ್ ಆಗಿರ್ಬೇಕಲ್ವ. ನಾವು ಒಂದ್ರ ಕಡೆ ಗಮನ ಕೊ ಹೋಗ್ತಾ ಇದ್ದರೆ, ಈಗ ದಾರಿ ಒಂದೇ ರೂಟಲ್ಲಿ ಹೋದರೆ ದಾರಿ ಒಂದೇ ರೂಟಲ್ಲಿ ಸಿಗುತ್ತೆ. ಹಿಂಗೆ ಅಡ್ಡ ದಿಡ್ಡಿಗೆ ಹೋದರೆ ನಾವು ಯಾ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಗೊತ್ತಾಗಿಲ್ಲ, ಗೊತ್ತಾಗಲ್ಲ ಅಲ್ವಾ. ಈಗ ಈ ಕಡೆ ಯಾವ ಎಲ್ಲಿಗೆ ಹೋಗುತ್ತೋ ಅಂತ ಗೊತ್ತಿಲ್ಲ, ಈ ಕಡೆ ಎಲ್ಲಿಗೆ ಹೋಗುತ್ತೋ ಅಂತ ಗೊತ್ತಿಲ್ಲ, ಸುಮ್ಮನೆ ಅಡ್ಡ ಹಿಡಿದು ಸುತ್ತಾಡ್ತಾ ಇರ್ತೀವಿ. ಹಂಗೆ ನಾವು ಯಾರೋ ಮಾಡ್ತಾರೆ ಅಂತ ನಾವು ಮಾಡೋಕೆ ಹೋಗೋದು, ಅವ್ರು ಇದು ಮಾಡ್ತಾಯಿದಾರೆ ಅದನ್ನು ನಾವು ಮಾಡಬೇಕು ಅಂತ ಅನ್ನೋಕೆ ಹೋಗೋದು, ಇದನ್ನೆಲ್ಲ ಮಾಡ್ಕೊಂಡ್ರೆ ನಮ್ಮ ಚಾನಲ್ ಮೇಲೆ ತುಂಬಾ ಎಫೆಕ್ಟ್ ಆಗುತ್ತೆ ಫ್ರೆಂಡ್ಸ್. ಅದು ನನ್ನ ಅನುಭವದ ಮಾತು ಖಂಡಿತ. ಯಾಕಂದರೆ ನನ್ನ ಚಾನಲಲ್ಲಿ ಸ್ಟಾರ್ಟಿಂಗು ನಿಮ್ಮ ನನ್ನ ಚಾನಲ್ನ ನೋಡಿ ಬೇಕಾದರೆ ಸಣ್ಣ ಪುಟ್ಟದು ಒಂದು ನೂರು ನೂರೈವತ್ತು ಇನ್ನೂರು ವ್ಯೂಸ್ಗಂತೂ ನನಗೇನು ಕಾ ಆಯ್ತಿದ್ದಿಲ್ಲ, ನಂಗೆ ಅಷ್ಟು ಬಂದ್ರೇ ಒಂದು ಖುಷಿ ಅಂತ. ಯಾಕಂದರೆ ಆ ಇನ್ನೂರು ವ್ಯೂಸ್ ತೊಗೊಳ್ಳೋದು ಒಂಥರ ಹೆಮ್ಮೆ ಅಂತ ಅನ್ನಿಸ್ತದೆ. ಯಾಕಂದ್ರೆ ನೂರು ವ್ಯೂಸ್ ಬಂತು ಅಂದರೆ ನಾವು ಏನೋ ಒಂಥರ ಗೆದ್ದಿದ್ದೀವಿ ಅಂತಲೇ ಅರ್ಥ ಫ್ರೆಂಡ್ಸ್. ಇಲ್ಲ ಅಂತಂದರೆ ಆ ಚಾನಲ್ಗೆ ಒಂದು ಏನೋ ವ್ಯಾಲ್ಯೂ ಇರಲ್ಲ. ಹಂಗಾಗಿ ನಾನು ತುಂಬಾ ಎಡವಟ್ಟುಗಳನ್ನ ಮಾಡಿಬಿಟ್ಟೆ ಮಾತ್ರ ನಿಜ. ಯಾಕಂದರೆ ಸ್ವಲ್ಪ ಸಿಂಗಿಂಗ್ ಹಾಕಿದೆ, ಮೋಟಿವೇಶನ್ ಕೊಟ್ಟಿದ್ದೆ, ಬ್ಲಾಗ್ ಕೊಟ್ಟೆ, ದೇವ್ರದ್ದು ವೀಡಿಯೋಸ್ಗಳು ಹಾಕಿದೆ, ಮಿಕ್ಸೆಡ್ ಕಂಟೆಂಟ್ ಕೊಟ್ಬಿಟ್ಟೆ ಫ್ರೆಂಡ್ಸ್. ಹಂಗಾಗಿ ನಂದು ರೆಕಮೆಂಡ್ ಆಗಿಲ್ಲ. ಹಂಗಾಗಿ ಅದು ಸಹ ವ್ಯೂ ವೀಡಿಯೋಗಳಂತೂ ಇನ್ನಷ್ಟು ಹೋಗ್ತಾನೇ ಇಲ್ಲ ನಂದು.
ಅದಕ್ಕೆ ಹೇಳ್ತಿದ್ದೀನಿ, ದಯವಿಟ್ಟು ಯಾ ನಾನು ಮಾಡೋ ಅಂಥ ಎಡವಟ್ಟುಗಳನ್ನ ಹೊಸ ಯೂಟ್ಯೂಬರ್ಗಳು ಯಾರು ಬರ್ತೀರಾ ಅವ್ರು ಖಂಡಿತ ಮಾಡೋಕೆ ಹೋಗ್ಬಿಡಿ. ಒಂದು ಕಂಟೆಂಟ್ ಇರ್ತೋ ಒಂದು ಕಂಟೆಂಟ್ ಮೇಲೆ ಕೊಟ್ಕೊಳ್ಳಿ. ಯಾಕಂದರೆ ಮಿಕ್ಸೆಡ್ ಕಂಟೆಂಟ್ ಇದ್ದರೆ ನಮ್ಮ ಚಾನಲ್ ನಮಗೆ ಶಾಶ್ವತ ಅಲ್ಲ ಫ್ರೆಂಡ್ಸ್. ಯಾಕಂದರೆ ಅದು ರೆಕಮೆಂಡೇ ಇಲ್ಲ ಅಂತಂದಾಗ ನಾವು ಏನು ಚಾಲೆ ಚಾನಲ್ ಮಾಡಿ ಏನೂ ಪ್ರಯೋಜನ ಇಲ್ಲ ಅಲ್ವಾ. ನಾವು ಒಂದು ಚಾನಲ್ ಮಾಡಿದ್ದೀವಿ ಅಂದರೆ ಅದ್ರ ಕಡೆನೇ ಏನು ಮಾಡಿದ್ದೀವಿ, ಏನು ಟೈಟಲ್ ಕೊಟ್ಟಿದ್ದೀವಿ ಅದ್ರ ಪ್ರಕಾರನೇ ಹೋಗಬೇಕೇ ಹೊರತು ಅದು ಬಿಟ್ಬಿಟ್ಟು ನಾವೆಲ್ಲ ಥರದ್ದು ಮಾಡ್ಕೊಂಡು ಹೋದರೆ ಖಂಡಿತ ನಮ್ಮ ಚಾನಲ್ ಅಂತೂ ಇನ್ನು ಜನ್ಮ ಜನ್ಮಕ್ಕೂ ಗ್ರೋತ್ ಆಗಲ್ಲ. ಅದಂತೂ ನಾನು ನೂರಕ್ಕೆ ನೂರು ಬರ್ದು ಕೊಡ್ತೀನಿ. ಯಾರೋ ಸಿಂಗಿಂಗ್ ಆಡ್ತಾರೆ, ಈಗ ನಾನು ಸ್ಟಾರ್ಟಿಂಗ್ ಅದೇ ಮಾಡ್ಕೊಂಡಿದ್ದು ಸಿಂಗಿಂಗ್. ಆದರೆ ನಾನು ಸಿಂಗಿಂಗ್ ಆಡಿದೆ, ನನಗೆ ಮೊನ ಆಗ್ಬೇಕಾ, ನನಗೆ ಏನೋ ಪ್ರಾಬ್ಲಮ್ ಆಗಲಿಲ್ಲ. ಪ್ರಾಬ್ಲಮ್ ಅಂದರೆ ನಾನು ರಾಯರ್ದು ಒಂದಷ್ಟು ವೀಡಿಯೋಸ್ಗಳನ್ನ ಹಾಕಿದ್ದೆ, ಹಾಗಾಗಿ ಸ್ವಲ್ಪ ಗಂಟೆ ಸೌಂಡು ಅದು ಇದು ಮತ್ತು ಪಾಪು ತೋರಿಸಿದೆ, ಹಾಗಾಗಿ ರೀಲ್ಸ್ ಕಂಟೆಂಟ್ ಅಂತ ಬಂತು ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ ಫ್ರೆಂಡ್ಸ್. ನಾವೇನಂದರೆ ಯಾರೋ ಮಾಡ್ತಾರೆ ನಾವು ಮಾಡಬೇಕು ಅಂತಂದರೆ ಖಂಡಿತ ನಮ್ಮ ಚಾನಲು ಗ್ರೋ ಆಗಲ್ಲ. ದಯವಿಟ್ಟು ಈ ಕೆಲಸನ ಯಾರೂ ಮಾಡೋಕ್ಕೆ ಹೋಗ್ಬಿಡಿ. ನೀವೇನು ಕಂಟೆಂಟ್ ಕೊಡೋಕೆ ಬಂದಿದ್ದೀರಾ ಆ ಕಂಟೆಂಟ್ ಮಾತ್ರ ಕೊಡಿ. ಯಾಕಂದರೆ ಬ್ಲಾಗ್ ಅಂದಮೇಲೆ ಅದು ಬ್ಲಾಗ್ ಹೋಗುತ್ತೆ, ಡೈಲಿ ಬ್ಲಾಗು ಮತ್ತು ಹಾಗೆ ಬ್ಲಾಗು, ಚಾನಲು ಮತ್ತು ಮೋಟಿವೇಶನು ಯಾವ್ದು ಯಾವುದ್ರ ಮೇಲೆ ನೀವು ಬಂದಿರ್ತೀರ ಅದ್ರ ಮೇಲೆ ಮಾತ್ರ. ಯಾಕಂದರೆ ನೀವು ಸ್ಟ್ರೈಟಾಗೆ ಹೋಗಿ ಯಾರೋ ಮಾಡ್ತಾರೆ ಅವ್ರದ್ದು ಲ ಹತ್ತು ಸಾವಿರ ಹೋಗಿದೆ, ಒಂದು ಲಕ್ಷ ಹೋಗಿದೆ, ಒಂದು ಇಪ್ಪತ್ತು ಸಾವಿರ ಹೋಗಿದೆ, ಮೂವತ್ತು ಸಾವಿರ ಹೋಗಿದೆ, ನನ್ನ ವೀಡಿಯೋಸ್ದು ಅದೇ ಥರ ಬರುತ್ತೆ ಅಂತ ಅಂದ್ಕೊಂಡು ಹೋಗ್ಬಿಟ್ರೆ ಮಾತ್ರ ನಮ್ಮ ಚಾನಲ್ ಮಾತ್ರ ಅದು ನಮ್ಮ ಕೈಲಂತೂ ಖಂಡಿತ ಇರಲ್ಲ, ಅದು ನಮ್ಮ ಕೈಗೆ ಸರಿಯಾಗಿ ಸಿಗೋದು ಇಲ್ಲ ಫ್ರೆಂಡ್ಸ್ ಆ ಚಾನಲ್ ಮಾತ್ರ. ಅದಂತೂ ಸತ್ಯ, ನೂರಕ್ಕೆ ನೂರು ಸತ್ಯ ಮಾತ್ರ. ಫ್ರೆಂಡ್ಸ್, ಯಾರು ಆ ಕೆಲಸ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಆ ಎಡವಟ್ಟು ಮಾಡಿಕೊಂಡು ನನ್ನ ಚಾನಲ್ ವ್ಯೂಸ್ ಅನ್ನೋದು ಕಡಿಮೆ ಆಗಿದೆ. ಅದಕ್ಕೆ ನಾನು ನಿಮಗೆ ಸೊಲ್ಯೂಷನ್ ಕೊಡ್ತಾಯಿದ್ದೀನಿ, ನಾನು ಮಾಡಿರೋ ಎಡವಟ್ಟುಗಳನ್ನ ನೀವು ಮಾಡೋಕ್ಕೆ ಹೋಗಬೇಡಿ ಅಂತ. ಯಾಕಂದರೆ ಅರ್ನಿಂಗ್ ಅಂತಂದರೆ ನಮಗೆಲ್ಲ ನಾವು ಎಲ್ಲ ಒಂದು ಕಷ್ಟಕ್ಕೆ ಬಂದಿರ್ತೀವಿ ಯೂಟ್ಯೂಬ್ಗೆ. ನಾವು ಯೂಟ್ಯೂಬಲ್ಲಿ ಅರ್ನಿಂಗ್ ಮಾಡಬೇಕು ಅಂತಂದರೆ ನಾವು ಮಾಡೋ ತ ಸಣ್ಣ ಪುಟ್ಟ ತಪ್ಪುಗಳೇ ನಮ್ಮ ಚಾನಲ್ಗೆ ಗ್ರೋತ್ ಅನ್ನೋದು ಸಿಗಲ್ಲ ಬೇಗ, ವ್ಯೂಸ್ ಅನ್ನೋದು. ಯಾಕಂದರೆ ಈಗ ನಾವು ಸಿಂಗಿಂಗ್ ಆಗ್ತಾ ಇರ್ತೀವಿ, ಸಿಂಗಿಂಗಲ್ಲೇ ಹೋಗ್ಬಿಡ್ಬೇಕು. ಅದ್ರ ಮಧ್ಯದಲ್ಲಿ ಸಿಂಗಿಂಗ್ ನಾಲ್ಕು ದಿನ ಆಡ್ತೀವಿ, ಅದ್ರ ಮಧ್ಯದಲ್ಲಿ ಮೋಟಿವೇಶನ್ ಕೊಡ್ತೀವಿ, ಅದ್ರ ಮಧ್ಯದಲ್ಲಿ ತೊಗೊಂಡೋಗಿ ಇದು ಕೊಡ್ತೀವಿ, ಏನಪ್ಪ ಬ್ಲಾಗ್ ಕೊಡ್ತೀವಿ. ಹಾಗೆ ಯಾರು ಯಾವುದು ಇದರಲ್ಲಿ ಎಲ್ಲ ಮಿಕ್ಸೆಟ್ ಇದೆ ಅಂತ ಅಂದ್ಬಿಟ್ಟು ಯಾರೂ ಅಷ್ಟು ಇಂಟ್ರೆಸ್ಟಾಗಿ ನೋಡೋಕ್ಕಿಲ್ಲ ಫ್ರೆಂಡ್ಸ್. ಯಾರೇ ಆದ್ರೂ ಅಷ್ಟೇ, ನಾವು ದಿನ ಹೊಸದು ಹೊಸತನ್ನ ಏನಾದ್ರು ಕೊಡ್ತಾಯಿದ್ರೆ ಒಂದು ಇದು ಕೊಟ್ರೆ ಮಾತ್ರ. ಮತ್ತು ಹಾಗೆ ತಮ್ನೇಲು, ನಾವು ಹಾಕೋ ತಮ್ನೇಲ್ ಮೇಲೆ ಆಗಲಿ, ನಾವು ಕೊಡೋಂಥ ತಮ್ನೇಲ್ ಯಾವ ಥರ ಇರಬೇಕು ಅಂದರೆ, ನಾವು ಒಂದು ತಮ್ನೇಲ್ ಹಾಕಿದ್ರೆ ಅದು ಆಶ್ಚರ್ಯ ಕೊಡೋಂಗಿರ್ಬೇಕು, ಇದ್ರೊಳಗೆ ಏನೋ ಇದೆ ಅಂತ ಅವರು ನೋಡೋಂಗಿರ್ಬೇಕು ಆ ಥರ. ಯಾಕಂದರೆ ನಂದು ತಮ್ನೇಲು ಅಷ್ಟು ಇದಿಲ್ಲ, ಮತ್ತು ನನ್ನ ವೀಡಿಯೋಸ್ಗಳಲ್ಲೆಲ್ಲ ನಾನು ಮಿಕ್ಸೆಡ್ ಕಂಟೆಂಟ್ ಕೊಟ್ಟೆಲ್ಲ, ಹಾಗಾಗಿ ಸ್ವಲ್ಪ ಗ್ರೋತ್ ಆಗ್ತಾಯಿಲ್ಲ. ಹಾಗಾಗಿ ನಾನು ಮಾಡಿದ ತಪ್ಪನ್ನ ದಯವಿಟ್ಟು ನೀವ್ಯಾರು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆಯಿತಾ. Bye friends.